ಕರ್ನಾಟಕದ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಇದೆ ಆ ಕೋಲಾರ ಜಿಲ್ಲೆಯಲ್ಲೂ ಮುಳುಬಾಗಿಲು ಕ್ಷೇತ್ರನೂ ಇದೆ ಇನ್ನೂರಿಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮುಳುಬಾಗಿಲು ಕ್ಷೇತ್ರವೂ ಇದೆ ಆದರೆ ಸರ್ಕಾರ ಮಾತ್ರ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಆರು ಕ್ಷೇತ್ರದಲ್ಲಿ ನಾಲ್ಕು ಕ್ಷೇತ್ರಗಳಿಗೆ ಚಿನ್ನದ ಒಂದು ತುಪ್ಪ ಇರುವಂತಹ ಎಲ್ಲ ಅನುದಾನ ನೀಡ್ತಾಯಿದೆ ಆದರೆ ಮುಳುಬಾಗಿಲು ಕ್ಷೇತ್ರ ಮತ್ತು ಶ್ರೀನಿವಾಸಪುರ ಕ್ಷೇತ್ರ ಮಾತ್ರ ಕಡೆಗಾಣಿಸೋ ಕಾರಣ ಏನು ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ ಮುಳುಬಾಗ್ಲು ಕ್ಷೇತ್ರವನ್ನು ಕಡೆಗಾಣಿಸೋ ಅನುದಾನದಲ್ಲಿ ಕಣಗಾಣಿಸ ಕಾರಣ ಏನು ಯಾಕೆ ಇಲ್ಲಿ ಜೆ ಡಿ ಎಸ್ ಶಾಸಕರು ಗೆದ್ದಿದ್ದಾರೆ ಅವರು ಪ್ರಜಾಪ್ರಭುತ್ವದಲ್ಲಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಮತದಿಂದ ಬಹುಮತದಿಂದ ಗೆದ್ದು ಇವತ್ತು ಸರ್ಕಾರ ಏನು ನಡೆಸ್ತಾ ಇದ್ದೀರ ಆ ಸರ್ಕಾರ ವಿಧಾನಸೌಧದಲ್ಲೂ ಧ್ವನಿ ಎತ್ತುವ ಧ್ವನಿಗಾರರಾಗಿ ನಮ್ಮ ಮುಳಬಾಗಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಇವತ್ತು ಮುಳಬಾಗಲು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಭಿವೃದ್ಧಿ ಮಾಡಬೇಕಂದೇಳಿ ದಿನದ ಇಪ್ಪತ್ನಾಲ್ಕು ಗಂಟೆ ಯಾವ ಇಲಾಖೆಯಲ್ಲಿ ಯಾವ ಅನುದಾನ ಎಷ್ಟು ಬೇಕು ಯಾವ ಸಮಸ್ಯೆ ಇದೆ ಅದನ್ನು ಕೂಲಂಕುಷವಾಗಿ ಪಟ್ಟಿ ಮಾಡುವ ಮುಖಾಂತರ ಸರ್ಕಾರ ಗಮನಿಸ್ತರ್ತಾ ಇದೆ ಇವತ್ತು ಹದಗೆಟ್ಟಿರುವ ರಸ್ತೆಗಳು ಅದನ್ನು ನೋಡ್ತೀರ ಯಾಕಂದರೆ ಇತ್ತೀಚೆಗೆ ಒಂದು ಏನು ಅಪಘಾತ ಆಯಿತು ಅಪಘಾತ ಆದಾಗ ಐದು ಜನ ಬಡ ಕೂಲಿ ಕಾರ್ಮಿಗಳು ಅದಕ್ಕೇನು ಅನುದಾನದ ಕೊರತೆ ಇದೆ ರಸ್ತೆಗಳು ಸಮರ್ಪಕವಾಗ್ತಾ ಇಲ್ಲ ಇನ್ನೂ ಅಂಗನವಾಡಿ ಕೇಂದ್ರಗಳು ಸರ್ ಇನ್ನು ನೂರಂದಿದೆ ನಾನು ಕೇಳ್ತಾ ಇರೋದೇನೆಂದರೆ ನಾಲ್ಕು ಕ್ಷೇತ್ರಗಳಲ್ಲಿ ಕೋಲಾರ ಜಿಲ್ಲೆ ನಾಲ್ಕು ಕ್ಷೇತ್ರ ಎಲ್ಲ ಬಂಗಾರಪೇಟೆ ಇರ್ಬೋದು ಮಾಲೂರು ಇರ್ಬೋದು ಕೆ ಜಿ ಎಫ್ ಇರ್ಬೋದು ಕೋಲಾರಿಗೂ ಹೆಚ್ಚಿನ ಅನುದಾನವನ್ನು ಮುತುವರ್ಜಿ ವಹಿಸಿ ನೂರಾರು ಕೋಟಿ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ ಅಲ್ಲಿನ ಶಾಸಕರು ಆದರೆ ನಮ್ಮ ಮುಳುಬಾಗಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಸರ್ಕಾರಕ್ಕೆ ಏನೋ ದ್ರೋಹ ಮಾಡಿದಾರಾ ಅವ ಸ್ವಾಮಿ ಅವರು ನಮ್ಮ ರಾಜ್ಯದ ಜೆ ಡಿ ಎಸ್ ಪಕ್ಷದಲ್ಲಿ ಗೆದ್ದಿದ್ದಾರೆ ಇಲ್ಲ ನಾವು ಹೇಳ್ತಾ ಇಲ್ಲ ಆದರೆ ಅನುದಾನದ ಪಾರತಮ್ಯ ಯಾಕೆ ಮಾಡ್ತಾ ಇದ್ದೀರಾ ಅನುದಾನ ಕೊಡಬಾರ್ದು ಅಂತೇಳಿ ಎಲ್ಲಿನ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರಾ ಇಲ್ಲ ಅಲ್ವಾ ಯಾವುದೇ ಕಾರಣಕ್ಕೂ ನಮ್ಮ ಮುಳುಬಾಗಿಲು ಕ್ಷೇತ್ರದಲ್ಲಿ ಅನುದಾನದ ಕೊರತೆ ಮಾಡಿ ಅನುದಾನವನ್ನು ನೀಡದೆ ನಾಲ್ಕು ಕ್ಷೇತ್ರಗಳ ತಮ್ಮ ಕಾಂಗ್ರೆಸ್ ಶಾಸಕರಿರುವ ಹೆಚ್ಚಿನ ಅನುದಾನವನ್ನು ನೀಡುವ ಮೂಲಕ ತಾರತಮ್ಯ ಮಾಡುವುದರನ್ನು ಈ ಕೂಡಲೇ ಸರಿಪಡಿಸಬೇಕು ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ ಕೇಳಿ ಎಲ್ಲ ಮುಳುಬಾಗಿಲು ಕ್ಷೇತ್ರದ ಎಲ್ಲ ರೈತ ಬಾಂಧವರು ಕೂಲಿ ಕಾರ್ಮಿಕರು ಮಹಿಳೆಯರು ಸಂಪೂ ಎಲ್ಲ ಇಡೀ ಜಾನುವಾರುಗಳ ಸಮೇತ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕೋ ಎಚ್ಚರಿಕೆ ನೀಡ್ತಾ ಇದ್ದೀವಿ ನಮಗೆ ಅನುದಾನ ಕೇಳ್ತಾ ಇದ್ದೀವಿ ನಮ್ಮ ನಾವು ಕಟ್ಟೋ ತೆರಿಗೆ ಅಣ್ದಿಲ್ಲ ಅನ್ನ ನಾವು ಅನುದಾನ ಕೇಳ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಇಚ್ಛೆಯಿಂದ ನೀವೇನು ಪಿತ್ತಾದ ಆಸ್ತಿ ಅಂತ ಕೇಳ್ತಾ ಇಲ್ಲ ಕೇಳ್ತಾರಾ ದಯವಿಟ್ಟು ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿ ತಾರತಮ್ಯ ಮಾಡದೆ ಅಭಿವೃದ್ಧಿ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ ತಾರತಮ್ಯ ಅಲ್ಲ ಇಲ್ಲಿ ಎಪ್ಪತ್ತು ಸಾವಿರ ಅಲ್ಲ ಲಕ್ಷ ಓಟ್ ಹಾಕಲಿ ನಾವು ಕೇಳೋದೇನು ಗೊತ್ತಾ ಇವತ್ತು ಇಂಡಿಪೆಂಡೆಂಟಾಗಿ ನಿಲ್ತಾರೆ ಯಾಕಂದ್ರೆ ಇಂಡಿಪೆಂಡೆಂಟ್ ನಿಲ್ತ ಮೇಲೆ ಅನುದಾನ ಕೊಡ್ತಾರಲ್ವ ಅನುದಾನ ಕೊಟ್ಟ ಮೇಲೆ ಕಾಂಗ್ರೆಸ್ ಬಿ ಜೆ ಪಿ ಜೆ ಡಿ ಎಸ್ ಅಂತ ಬರೋಲ್ಲ ಅಭಿವೃದ್ಧಿ ಅನ್ನೋ ಬರ್ತದೆ ಇಲ್ಲಿ ಜೆ ಡಿ ಎಸ್ ಶಾಸಕರು ಇರ್ಬೋದು ಕಾಂಗ್ರೆಸ್ ಶಾಸಕರು ಇರ್ಬೋದು ಬಿ ಜೆ ಪಿ ಶಾಸಕರು ಇರ್ಬೋದು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಅದೊಂದು ಭಾಗ ಅದನ್ನು ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಪಾಪ ಅವರು ನಮ್ಮ ಶಾಸಕರು ಹೋಗಿ ವಿಧಾನಸೌಧಕ್ಕೆ ಕೇಳ್ತಾರೆ ಬಾ ನಮ್ಗೆ ಅನುದಾನ ಕೊಡಿ ಸ್ವಾಮಿ ಅನುದಾನನೇ ಬಿಡುಗಡೆ ಮಾಡಿಲ್ಲ ಅಂದ್ರೆ ಅವ್ರು ಏನು ಅಭಿವೃದ್ಧಿ ಮಾಡೋದು ಜನಸಾಮಾನ್ಯರಿಗೆ ಎಷ್ಟು ಅಂತೇಳಲ್ಲ ಇವತ್ತು ದಾನಿಗಳು ಮತ್ತು ಸಮಾಜ ಸೇವಕರಿಂದ ನಾವೇನು ಭಿಕ್ಷೆ ಬಿಡೋಕ್ಕಾಗುತ್ತದಾ ಎಷ್ಟಂತ ಕೇಳ್ಕೊಡ್ದಾಗ್ತಾರಾ ರ ನೀವೇ ಹೇಳಿ ಮಾಧ್ಯಮ ಮಿತ್ರ ನಾವೇ ಹೇಳ್ತಾ ಇದ್ದೀವಿ ಎಷ್ಟಂತ ಕೇಳೋಕ್ಕಾಗ್ತದೆ ಒಂದು ದಿನ ಕೊಡ್ಬೋದು ಎರಡು ದಿನ ಕೊಡೋ ಮೂರು ದಿನ ಕೊಡ್ಬೋದು ನಾಲ್ಕು ದಿನ ಕೊಡ್ತಾರಾ ಸ್ವಾಮಿ ನಾವು ಹೇಳ್ದಾರದ್ದು ಇನ್ನೂರಿಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಸಮಾನವಾದ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ತಾರತಮ್ಯ ಮಾಡದೆ ಬಿಡುಗಡೆ ಮಾಡಲೇಬೇಕು ಇದು ಕಾಂಗ್ರೆಸ್ಸು ಇದು ಬಿ ಜೆ ಪಿ ಇದು ಜೆ ಡಿ ಎಸ್ ಅಂತ ಹೇಳೋದು ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಗತಿಗಾಗಿ ಅಭಿವೃದ್ಧಿಗಾಗಿ ಈ ಒಂದು ಸಂವಿಧಾನದ ಅಡಿಯಲ್ಲಿ ಅನುದಾನ ಬಿಡುಗಡೆ ಮಾಡಲೇಬೇಕು ಬಿಡುಗಡೆ ಅಂದರೆ ಬಿಡುಗಡೆ ಮಾಡಿಸೋದು ಯಾವ ರೀತಿ ಅಂತ ನಮಗೂ ಗೊತ್ತೇ ನಾವು ಮಾಡಿಸಿ ಮುಂದೆ ಸರ್ಕಾರ ಇತ್ತು ಎಚ್ ನಾಗೇಶ್ವರವರು ಸಚಿವರು ಆಗಿದ್ದರು ಇಲ್ಲಿ ಎಮ್ ಎಲ್ ಎನೂ ಆಗಿದ್ದರು ಅನುದಾನನೂ ಬಿಡುಗಡೆ ಮಾಡ್ತಾಯಿದ್ರು ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಬಂತು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಎಲ್ಲಿ ಅನುದಾನ ಬಿಡುಗಡೆ ಆಗ್ತಾಯಿದೆ ಅರ್ಧಂಬರ್ಧ ರಸ್ತೆಗಳು ಹಂಗೆ ಇದೆ ಅದಕ್ಕೆ ಶಾಲೆಗಳು ಹಂಗೆ ಇದೆ ಅನುದಾನ ತಾರತಮ್ಯ ಮಾಡ್ತಾ ಇದೆ ಇವತ್ತು ಬಂಗಾರಪೇಟೆಗೆ ನಿನ್ನೆಲ್ಲ ಮನೆ ನೋಡಿರ್ತೀರ ನೂರು ಕೋಟಿ ಬಿಡುಗಡೆ ಮಾಡಿದ್ರು ಮುಳುಬ ಇದು ಯಾರಿಗೆ ಇದಕ್ಕೆ ಮಾಲೂರಿಗೆ ನೂರೈವತ್ತು ಕೋಟಿ ಎಲ್ಲಲ್ಲಿ ಟಾಪ್ ಒನ್ ಇರೋದು ಕೆ ಜಿ ಅಪ್ಪು ಮುನ್ನೂರು ಕೋಟಿ ಬಿಡುಗಡೆ ಮಾಡಿದೆ ಎಲ್ಲಗೂ ಬಿಡುಗಡೆ ಮಾಡ್ತಾ ಇದ್ದಾರೆ ಮುಳುಬಾಗ್ಲು ಕ್ಷೇತ್ರದ ಜನ ಏನು ಜನ ಅಲ್ವಾ ಏನು ಮತ ಹಾಕಿಲ್ವ ಯಾರಿಗೂ ಸರ್ಕಾರದಲ್ಲಿಲ್ವ ಅವರು ಅವರು ಎಮ್ ಎಲ್ ಎ ಸೊಮ್ಮೆ ಅವರು ಪ್ರಜಾಪ್ರಭು ಎಮ್ ಎಲ್ ಎ ಆಗಿರೋದು ಅವರು ಎಮ್ ಎಲ್ ಎ ಅಂತ ಗುರುಸಿರಿ ಅನುದಾನ ಕೊಡಿರಿ ನಿಮ್ಮ ರಾಜಕೀಯ ಬೇರೆ ಎಲ್ಲನೂ ಮಾಡ್ಕೊಳ್ಳಿ ಆದರೆ ಅಭಿವೃದ್ಧಿ ಆಗಬೇಕು ಅನುದಾನ ಬಿಡಬಾರ್ದು ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಳುಬಾಗಲು ಕ್ಷೇತ್ರದ ಜನ ಯಾವ ರೀತಿ ತಾರತಮ್ಯಕ್ಕೆ ತಿರುಗಿ ಬೀಳ್ತಾರೆ ಅಂತೇಳಿ ನೋಡಲ್ಲ ಮಾಡ್ತಾರೆ ಈಗ ಹೆಚ್ಚಿಗೆ ಇರೋದು ಕೋಲಾರ ಜಿಲ್ಲೆಯಲ್ಲಿ ಮುಳುಬಾಗಲು ಕ್ಷೇತ್ರ ಪವಿತ್ರ ಅಂದರೆ ಜಾಸ್ತಿ ಹೆಚ್ಚಿಗೆ ಬರ್ತಾರೆ ಬೇರೆ ಬೇರೆ ಹಬ್ಬಗಳನ್ನೆಲ್ಲ ಬರ್ತಾರೆ ಆದ್ರೂ ಯಾಕೆ ಕರ್ಗಣಿಸಿದಾರೆ ಅಂದರೆ ಅನುದಾನ ಕೊಟ್ಬಿಟ್ರೆ ನಾಳೆ ಸ ಮಳಿಗೆ ಮತ್ತೆ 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 ಗೆದ್ದು ಬಿಡ್ತಾರೆ ಯಾಚೆ ಆಗಿಬಿಡ್ತಾರೆ ಸಮೃದ್ಧಿ ಮುಂಜಾನೆ ಯಾಕೆ ಗೆಲ್ಲಬೇಕು ಅನ್ನೋ ಇಂಟೆಕ್ಷನ್ನು ಅವ್ರಿಗಿರ್ತದೆ ಯಾಕಂದರೆ ಆಡಳಿತ ಪಕ್ಷಿ ಅಲ್ವಾ ಯಾವುದೂ ಶಾಶ್ವತ ಅಲ್ಲ ಸರ್ ಹುಟ್ಟು ಉಚಿತ ಸಾವು ಖಚಿತ ನಾವು ಮಾನವೀಯತೆ ಅನ್ನೋದೇ ಮೌಲ್ ಮಾನವೀಯತೆ ಮೌಲ್ಯವೇ ನಿಶ್ಚಿತ ಆ ನಿಶ್ಚಿತ ಉಳಿಬೇಕಾದ್ರೆ ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಆಗಬೇಕಾದ್ರೆ ತಾರತಮ್ಯ ಬಿಡಬೇಕು ತಾರತಮ್ಯ ಬಿಡಿಲ್ಲ ಅಂದರೆ ಮುಂದೆ ನಾವು ಯಾವ ರೀತಿ ಅನುದಾನ ಬಿಡುಗಡೆ ಮಾಡಿಸ್ಕೋಬೇಕು ನಮಗೂ ಗೊತ್ತಿದೆ ಮಾಡಿಕೊಡ್ತೀವಿ ಮೂಡಲ ಬಾಗಿಲು ಅಂದರೆ ಮುಳುಬಾಗಿಲು ದೇವಸ್ಥಾನಕ್ಕೆ ಶುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ದರ್ಶನ ಕೊಟ್ಟು ಇದು ದರ್ಶನಕ್ಕೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಚುನಾವಣೆಗೆ ಹೋಗಿ ಗೆದ್ದು ಅಧಿಕಾರ ಪಡಿತಾರೆ ಆದರೆ ಕೋಲಾರ ಜಿಲ್ಲೆಯಲ್ಲಿ ಆರು ಕ್ಷೇತ್ರಗಳಿದ್ದು ಅದರಲ್ಲಿ ಎರಡು ಜೆ ಡಿ ಎಸ್ಸು ನಾಲ್ಕು ಕಾಂಗ್ರೆಸ್ ಗೆದ್ದಿದೆ ಬಂಗಾರಪೇಟೆಗೆ ಇನ್ನೂರು ಕೋಟಿ ಮಾಲೂರ್ಗೆ ಇನ್ನೂರು ಕೋಟಿ ಕೋಲಾರಿಗೆ ಇನ್ನೂರು ಕೋಟಿ ಅನುದಾನ ನೀಡ್ತಾರೆ ಎಲ್ಲ ಕಡೆ ಇನ್ನೂರು ಕೋಟಿ ಕೆ ಜಿ ಎಫ್ ಹದ್ರು ಹೇಳೋದೇ ಇರಬೇಕಾಗಿಲ್ಲ ಸಾಕಷ್ಟು ಕೊಟ್ಬಿಟ್ಟಿದ್ದಾರೆ ಹುಡುಬಾಗಲ ತಾಲೂಕಲ್ಲಿ ಜೆ ಡಿ ಎಸ್ ಶಾಸಕರಿರೋದು ಇರೋದು ತಾಲೂಕಲ್ಲಿ ಜೆ ಡಿ ಎಸ್ ಶಾಸಕರು ಇರೋದು ಇವರೇನು ಸಂವಿಧಾನಬದ್ಧವಾಗಿ ಚುನಾವಣೆ ಚುನಾವಣೆಯಲ್ಲಿ ಗೆದ್ದು ಬಂದಿಲ್ವಾ ನಿಮ್ಮ ಕಣಿಗೆ ಕಾಣ್ತಾ ಇಲ್ವಾ ಎಷ್ಟೋ ಬಾರಿ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ವಿಧಾನಸೌಧದಲ್ಲಿ ಅವರು ಧ್ವನಿ ಎತ್ತು ಕೇಳಿದ್ದಾರೆ ನಮ್ಮ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ ಅಂತ ಕೇಳೋ ಪರಿಸ್ಥಿತಿ ನಮ್ಮ ಶಾಸಕರಿಗೆ ಏನು ಅವ್ರು ಮಾಡಿರೋದು ಏನು ಅವ್ರು ಮಾಡಿರೋಂಥ ಪಾಪ ಅವ್ರಿಗೆ ನೀವು ಅನುದಾನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ ನೀವು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷದಲ್ಲಿ ಗೆದ್ದಿರುವಂಥ ಶಾಸಕರಿಗೆ ಒಂದು ಅನುದಾನ ಬೇರೆ ಪಕ್ಷದಲ್ಲಿ ಗೆದ್ದಿರೋರಿಗೆ ಅನುದಾನ ಇಲ್ಲವಾ ಅವ್ರು ಎಮ್ ಎಲ್ ಅವರು ಸ್ವಂತ ದುಡ್ಡಿಂದ ಯಾರು ಸಮೃದ್ಧಿ ಮುಂಜಣ್ಣ ಅವರು ಸ್ವಂತ ದುಡ್ಡಿಂದ ಅವ್ರ ಕೈಯಿಂದ ಖರ್ಚು ಮಾಡಿ ತಾಲೂಕಲ್ಲಿ ಕುಂಡುಕುರತೆಗಳನ್ನೆಲ್ಲ ನೋಡ್ತಾ ಇದ್ದಾರೆ ಅಂಥ ಮಹಾನ್ಭಾವರು ಅಂಥ ಕೆಲಸ ಮಾಡುವಂಥ ಶಾಸಕರ ಬಗ್ಗೆ ಕಿಂಚಿತ್ತೂ ನಿಮಗೆ ಗಮನ ಇಲ್ದಿರ ನಿಮ್ಮ ನೀವು ಅದ್ರ ಬಗ್ಗೆ ಯೋಚನೆಯೂ ಮಾಡಿದ್ರೆ ಮುಳುಬಾಗ್ ತಾಲೂಕಿಗೆ ಇಷ್ಟುವರೆಗೂ ಒಂದೇ ಒಂದು ಹತ್ತು ರೂಪಾಯಿ ಅಷ್ಟು ಅನುದಾನ ನೀಡಲಿಲ್ಲ ಅಂದರೆ ಮುಳುಭಾಗದ ತಾಲೂಕಿನ ಎಷ್ಟು ಕಣ್ಗಾಣಿಸ್ತಾ ಇದ್ದೀರಾ ನಾವು ಗಡಿ ಭಾಗದಲ್ಲಿ ಇರುವಂಥವರು ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಸಾಕಷ್ಟು ಅನುದಾನಗಳು ಬೇಕಾಗಿದೆ ಅದನ್ನು ಎಷ್ಟು ಅಂತ ಅವರು ಬಾಯ್ಬಾಯಿ ಪಡ್ಕೊಂಡು ಅವರು ನಿಮ್ಮನ್ನು ಸರ್ಕಾರದ ಗಮನಕ್ಕೆ ತೊಗೊಂಡ್ಬರೋದು ನಿಮ್ಮ ನಿಮ್ಗೆ ಎಷ್ಟೋ ಬಾರಿ ಡಿ ಕೆ ಶಿವಕುಮಾರ್ ಅವ್ರು ಕೇಳಿದ್ದಾರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವ್ರು ಕೇಳಿದ್ದಾರೆ ಉಸ್ತುವಾರಿ ಸಚಿವರನ್ನು ಕೇಳಿದ್ದಾರೆ ನಮ್ಮ ತಾಲೂಕಿಗೆ ಇಷ್ಟು ಅನುದಾನ ಬೇಕು ಅಂತ ಯಾವುದನ್ನು ನೀವು ಗಮನಕ್ಕೆ ತಗೊಂಡಿದ್ದೀರಾ ಮುಳುಬಾಗಲ ತಾಲೂಕಿನ ಇಷ್ಟು ಕಡಗಣೆಯಾಗಿ ಈತ ಇದು ಮಲ್ತಾಯಿ ಧೋರಣೆ ಮಾಡ್ತಾಯಿದ್ದೀರಾ ಇವಾಗ ಹದಿನೈದು ಪರ್ಸೆಂಟ್ ಏನು ಬೆಲೆ ಏರಿಕೆ ಮಾಡಿದೀರ ಕೆ ಎಸ್ ಆರ್ ಟಿ ಸಿದು ಆ ಬೆಲೆ ಏರಿಕೆ ಮಾಡಬೇಕಂತ ನೈತಿಕ ಹಕ್ಕು ನಿಮಗಿಲ್ಲ ಕಾರಣ ಏನು ಅಂದರೆ ನಮ್ಮ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ ಅಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ ಹೆಣ್ಣುಮಕ್ಳಿಗೆ ಮಲ್ಗೋಕ್ಕೆ ರೆಸ್ಟ್ ರೂಮ್ ಇಲ್ಲ ಅದನ್ನೆಲ್ಲ ನೋಡೋ ಯೋಗ್ಯತೆ ಇಲ್ದಿರ ಸರ್ಕಾರ ನಮ್ಮ ತಾಲೂಕಿಗೆ ಅನುದಾನ ಕೊಡದಿರೋ ಯೋಗ್ಯತೆ ಇರೋದು ಸರ್ಕಾರ ಈಗ ಬೆಲೆ ಏರಿಕೆ ಮಾಡೋಕೆ ಮಾತ್ರ ಮುಂದೆ ಬರ್ತೀರಾ ನೀವು ಮುಳುಬಾಗಲನ್ನು ಕಡೆಗಣಿಸಿದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಫಲಿತಾಂಶ ನೀವು ನೋಡಬೇಕಾಗತ್ತೆ ಕಾರಣ ಏನು ಅಂದರೆ ಮುಳುಬಾಗಲಲ್ಲಿ ನಮ್ಮ ಕುರುಡುಮಲೆ ವಿನಾಯಕರ ದರ್ಶನಕ್ಕೆ ಗೇಟ್ ಕೂಡ ಸೇರಿಸಲ್ಲ ನೀವು ಆಮೇಲೆ ಈ ಪರಿಸ್ಥಿತಿಗೆ ಬರ್ತೀರಾ ದಯವಿಟ್ಟು ಸರ್ಕಾರಕ್ಕೆ ನಮ್ಮನೆ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ ಸ್ವಾಮಿ ನಮ್ಮ ಮುಳುಬಾಗಲು ತಾಲೂಕು ಅಂತ ಒಂದಿದೆ ಇಲ್ಲಿ ಒಂದು ಎಮ್ ಎಲ್ ಎ ಅಂತ ಒಬ್ಬರು ಇದ್ದಾರೆ ಅವರು ಜನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೂ ಸ್ವಲ್ಪ ದಯೆ ತೋರಿಸಿ ನಮಗೂ ಒಂದು ಒಳ್ಳೆಯ ಅನುದಾನ ಕೊಟ್ಟು ನಮ್ಮ ತಾಲೂಕು ಸ್ವಲ್ಪ ಇಂಪ್ರೂವ್ಮೆಂಟ್ ಆ ಕ್ಷೇತ್ರವನ್ನು ಇಂಪ್ರೂವ್ಮೆಂಟ್ ಮಾಡಲು ಸ್ವಲ್ಪ ಅವಕಾಶ ಮಾಡಿಕೊಡಲಿ ಅಂತ ತಮ್ಮಲ್ಲಿ ಬೇಡ್ತಾಯಿದ್ರು